ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮ, ನೀನೂ ಬ್ರಹ್ಮ, ಈ ಜಗತ್ತಲ್ಲಿನ ಸರ್ವ ಸೃಷ್ಟಿಯೂ ಬ್ರಹ್ಮನದ್ದೇ. ನಾನು ಬೇರೆಯಲ್ಲ, ನೀನು ಬೇರೆಯಲ್ಲ, ಈ ವಿಶ್ವ ಸೃಷ್ಟಿ ಬೇರೆಯಲ್ಲ. ಇಲ್ಲಿ ಬಣ್ಣ, ಜಾತಿ, ಮತ, ಪಂಥಗಳು ಇವೆಲ್ಲ ನಮ್ಮ ಭ್ರಮೆಯೇ ಹೊರತು ಇವ್ಯಾವೂ ನಿಜವಲ್ಲ. ಜಗತ್ತಿನ ಪ್ರತಿ ಸೃಷ್ಟಿಯಲ್ಲೂ ಬ್ರಹ್ಮ ಚೈತನ್ಯವೇ ತುಂಬಿರುವಾಗ ಅವನು ಬೇರೆ, ನಾನು ಬೇರೆ ಹೇಗಾಗೋದಕ್ಕೆ ಸಾಧ್ಯ? ಇಂಥದ್ದೊಂದು ಪ್ರಶ್ನೆಯ ಮೂಲಕ ಜಗತ್ತಿಗೆ ಅತ್ಯದ್ಭುತವಾದ ಏಕತ್ವವನ್ನು, ಜಾತಿ ಪಂಥಗಳನ್ನು ಮೀರಿದ ಸಮಾನತೆಯ ತತ್ವವನ್ನು ಬೋಧಿಸಿದ ಶಂಕರರು ಅಹಂ ಬ್ರಹ್ಮಾಸ್ಮಿ ಅನ್ನೋ ಅತ್ಯದ್ಭುತವಾದ ಮತ್ತು ಸರ್ವಕಾಲಿಕ ಸತ್ಯವನ್ನು ಜಗತ್ತಿಗೆ ಹೇಳುವ ಮೂಲಕ ಒಗ್ಗಟ್ಟಿನ ಮಂತ್ರವನ್ನು ಬೋಧಿಸಿದರು. ಈ ಜಗತ್ತಲ್ಲಿ ನಾನು ಬೇರೆ ಅಲ್ಲ, ಈ ಜಗತ್ತಿನ ಸೃಷ್ಟಿ ಬೇರೆ ಅಲ್ಲ, ನನ್ನಲ್ಲಿರೋದೇ ಇಡೀ ಜಗತ್ತಿನ ಪ್ರತಿಯೊಂದು ಜಡಚೇತನದಲ್ಲೂ ಇದೆ ಅನ್ನೋ ಭಾವ ಇದೆಯಲ್ಲ, ಅದೇ ಅದ್ವೈತ. ನಾನು ಮತ್ತು ಈ ಜಗತ್ತು ಒಂದೇ ಧಾತುವಿನಿಂದ ಸೃಷ್ಟಿಯಾದ ಮೇಲೆ ನಾನು ಬೇರೆ, ಜಗತ್ತು ಬೇರೆ ಹೇಗಾಗೋದಕ್ಕೆ ಸಾಧ್ಯ? ನನ್ನಲ್ಲಿನ ಜೀವ ನಿನ್ನಲ್ಲಿನ ಜೀವ ಎರಡು ಒಂದೇ ಆದಾಗ ನಾನು ಬೇರೆ ನೀನು ಬೇರೆ ಹೇಗೆ? ನಾವಿಬ್ಬರು ಒಂದೇ ಅಂದಮೇಲೆ ಜಗಳ, ಭಿನ್ನಾಭಿಪ್ರಾಯಗಳು, ಮೇಲು ಕೀಳು ಅನ್ನೋ ಭೇದಗಳು, ಅಹಂಕಾರಗಳು ಇವೆಲ್ಲ ಇರೋದಕ್ಕೆ ಸಾಧ್ಯವೇ ಇಲ್ಲ. ಇದನ್ನೇ ಗೀತೆಯಲ್ಲಿ ಕೃಷ್ಣ ಕೂಡ ಹೇಳ್ತಾನೆ. ನಮ್ಮ ಉಪನಿಷತ್ತುಗಳು ಹೇಳೋದು ಕೂಡ ಜಗತ್ತಿನ ಪ್ರತಿಯೊಂದು ಜೀವಜಂತುಗಳಲ್ಲಿನ ಬ್ರಹ್ಮ ಒಬ್ಬನೇ ಅಂತ. ಇದು ನಮಗೆ ಅರ್ಥ ಆಗಿಬಿಟ್ರೆ ನಮ್ಮಲ್ಲಿನ ಅಹಂಕಾರಕ್ಕೆ, ಈರ್ಷ್ಯೆಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾರೆ ಆದಿಶಂಕರಾಚಾರ್ಯರು. ಇನ್ನು ಧರ್ಮದ ಸಂರಕ್ಷಣೆ ಅಂತ ಬಂದಾಗ ಯಾರೋ ಬಂದು ನಮ್ಮನ್ನು ಕಾಪಾಡಬೇಕಾದ ಅಗತ್ಯ ಇಲ್ಲ. ನಾನೇ ಬ್ರಹ್ಮ. ಹಾಗಿದ್ದಾಗ ನನ್ನ ಸುತ್ತಲಿನ ಪರಿಸರವನ್ನ, ಜಗತ್ತನ್ನ, ಮನುಷ್ಯತ್ವವನ್ನ, ಸಮಾಜವನ್ನ ಕಾಪಾಡಬೇಕಾದ ಜವಾಬ್ದಾರಿ ಬ್ರಹ್ಮನಾದ ನನ್ನದೇ ಹೊರತು ಅದಕ್ಕಾಗಿ ಬೇರೆ ಯಾರೋ ಹುಟ್ಟಿ ಬರಬೇಕಿಲ್ಲ ಅಂತ ಹೇಳೋ ಮೂಲಕ ನಮ್ಮಲ್ಲಿ ಸಾಮಾಜಿಕ ಜವಾಬ್ದಾರಿಗೆ ಕೂಡ ಕಾರಣರಾಗ್ತಾರೆ ಆದಿಶಂಕರರು.